50 ಉತ್ತರ ಭಾರತದ ಪ್ರಬಲ ರಾಜರ ಬೆಂಬಲ. 150 ಪ್ರಬಲ ರಾಜರ್ರಿ, 2 ಲಕ್ಷ ಸೈನ್ಯ, 30,000 ಅಶ್ವದಳ, 1,000 ಗಜಪಡೆ. ಮಹಮ್ಮದ್ ಗೋರಿ ಕಡೆ 80,000 ಸೈನಿಕರು, ಯಾರು ಬೆಂಬಲನೇ ಇಲ್ಲ. ಏನೋ ಮಹಮ್ಮದ್ ಗೋರಿ ಹೆಂಗ ಬಂದಿದ್ದಂದ್ರೆ, ಯುದ್ಧಕ್ಕೆ ಹೋಗೋನು, ಗೆಲ್ಲು ಸಂದರ್ಭ ಬಂತು ಗೆದ್ದು ಬಿಡುದು, ಸೋಲು ಸಂದರ್ಭ ಬಂತು ಕೈ ಕಾಲು ಹಿಡಿದು ಬಿಡುದ್ರಿ. That's it. ಈ ಉದ್ದೇಶ ಇಟ್ಕೊಂಡು ಮೊಹಮ್ಮದ್ ಗೋರಿ ಬಂದ. ಎರಡು ಸೈನ್ಯಗಳು ಬಂದು ರೀ. ಮೊಹಮ್ಮದ್ ಗೋರಿ ಫಸ್ಟ್ ಅನೌನ್ಸ್ಮೆಂಟ್ ಕೊಟ್ಟ. ಸೈನ್ಯ ನೋಡೇ ಗಾಬರಿ ಆದ್ರಿ ಮೊಹಮ್ಮದ್ ಗೋರಿ. ಪೃಥ್ವಿರಾಜ್ ಚೌಹಾಣನಿಗೆ ಅವನು ಅನೌನ್ಸ್ಮೆಂಟ್ ಕೊಟ್ಟ, ಪೃಥ್ವಿರಾಜ್ ಚೌಹಾಣ್, ನೀನಾಗಿ ನೀನೇ ಬಂದು ಇಸ್ಲಾಂ ಧರ್ಮ ಸ್ವೀಕರಿಸಿ ನನ್ನ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದರೆ ದೆಹಲಿ ಅಜ್ಮೀರ್ ರಾಜನನ್ನಾಗಿ ನಿನ್ನನ್ನು ನೇಮಿಸುತ್ತೇನೆ ಅಂದ್ರೆ. ಗಂಡ ಮಗ, ಇಡೀ ಉತ್ತರ ಭಾರತನೇ ಅವನ ಕೈಯಲ್ಲಿದೆ. ಅಂತದ್ರಲ್ಲಿ ಈ ಗೋರಿ ಅವನನ್ನೇ ದೆಹಲಿ ಅಜ್ಮೀರ್ ರಾಜನ ನೇಮಕ ಮಾಡ್ತಾನಂತ್ರಿ. ಎಷ್ಟು ಸೊಕ್ಕಿರಬಾರ್ದು ಹಾಗಾದ್ರೆ ಅವನಿಗೆ. ರಿಯಾಕ್ಷನ್ ಹೆಂಗಿತ್ತು ಅಂದ್ರೆ, ಮೊಹಮ್ಮದ್ ಗೋರಿ, ಗಜನಿ ತರ ಭಾರತವನ್ನು ನುಸುಳಲು ನಿನಗೆ ಅವಕಾಶವೇ ಇಲ್ಲ. ಒಂದು ವೇಳೆ ನುಸುಳಿದ್ದೇ ಆದರೆ ನಿನಗೆ ಇಲ್ಲೇ ಗೋರಿ ಕಟ್ಟಿಕೊಡುತ್ತೇನೆ, ಎಚ್ಚರ. ಹೇಗೆ ಬಂದಿರುವೆಯ ಹಾಗೆ ತಗೊಳ್ಳು. ಗೋರಿ, ನಾನು ಯುದ್ಧಕ್ಕಾಗಿ ಬಂದಿರುವೆನು, ನಿನ್ನ ಬಳಿ ಮಾತುಕತೆಗೆ ಬಂದಿಲ್ಲ. ಎಷ್ಟಿದೆ ನಿನ್ನ ಸೈನ್ಯ ಅಂತಂದ್ರೆ ಪೃಥ್ವಿರಾಜ್ ಚೌಹಾಣ್, ಎಷ್ಟಿದೆ ನಿನ್ನ ಬಳಿ ಸೈನ್ಯ ಅಂದ್ರೆ, ನನ್ನ ಬಳಿ ಇರುವ ಸೈನ್ಯ ನಿನ್ನ ಬಳಿ ಇರುವ ಸೈನ್ಯ ಮುಖ್ಯವಲ್ಲ, ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ ಅದು ಮುಖ್ಯ ಅಂದ್ರೆ. ಹಾಗಾದ್ರೆ ನೀನು ಯುದ್ಧಕ್ಕೆ ಸಿದ್ಧನಾ ಅಂದ. ನಾನು ಯಾವಾಗಲೂ ಸಿದ್ಧ ಅಂತಂದ್ರೆ ಪೃಥ್ವಿರಾಜ್ ಚೌಹಾಣ್, ನೀನು ಬರೀ 10 ಮೈಲಿ ದೂರ ಬಂದಿದೀಯಾ, ನಾನು 80 ಮೈಲಿ ದೂರ ದೆಹಲಿಯಿಂದ ಬಂದಿದ್ದೀನಿ, ಬೇಡ ನಿನ್ನ ಸೈನ್ಯ ಅಂತಂದ್ರೆ. ಎರಡೂ ಸೈನ್ಯ ಬಿಟ್ರಿ. ಆ ಕಡೆಯಿಂದ ಸೈನಿಕರು ಉಯ್ ಅಂತ ಬಂದ್ರು, ಈ ಕಡೆಯಿಂದ ಸೈನಿಕರು ಉಯ್ ಅಂತ ಹೋದ್ರು. ಅವ್ರು ಇವ್ರ ಇವ್ರ ಅವ್ರ ಕತ್ತರಿಸಬೇಕಾದ್ರೆ ಪೃಥ್ವಿರಾಜನ ಸೈನಿಕರು ಗೋರಿ ಸೈನ್ಯವನ್ನೇ ನುಂಗಾಕ್ಬಿಟ್ರಿ. ಇನ್ನೇನು ಗೋರಿ ಸೋಲುವ ಹಂತ ತಲುಪೇ ಬಿಟ್ಟಿತು. ಆದರೂ ಗೋರಿ ಏಕಾಂಗಿಯಾಗಿ ಯುದ್ಧ ರಂಗದಲ್ಲೇ, ರಣರಂಗದಲ್ಲೇ ಪ್ರವೇಶಿಸಿದ. ಪ್ರವೇಶಿಸಬೇಕಾದ್ರೆ ಈ ಪೃಥ್ವಿರಾಜ್ ಚೌಹಾಣನಿಗೆ ಇಬ್ಬರು ಸಹೋದರರಿ, ಒಬ್ಬ ಗೋವಿಂದರಾಯ, ಗೋವಿಂದರಾಯ, ಇನ್ನೊಬ್ಬ ಖಂಡೇರಾಯ. ಗೋವಿಂದರಾಯ, ಇನ್ನೊಬ್ಬ ಖಂಡೇರಾಯ. ಗೋವಿಂದರಾಯ, ಖಂಡೇರಾಯ ಇಬ್ಬರು ಸಾಮಾನ್ಯ ಸೈನಿಕರಂತೆ ಸೈನ್ಯ ಒಳಗೆ ಹೋದ್ರಿ. ಹೋದ ಕೂಡಲೇ ಗೋರಿ ಕುದುರೆಯ ಮೇಲೆ ಕುಂತು ಎರಡು ಕೈಯಲ್ಲಿ ಕತ್ತಿ ಹಿಡಿದು ಹೆಂಗ ಸಿಗ್ತದಂಗ ಕೊಲ್ಕೋತ ಹೋದ್ರಿ. ಸೈನ್ಯ ಒಳಗೆ ಬೀಜಿ ಆಗಿದ್ದ, ಎಲ್ಲಿ ಯಾವ ಕಡೆನೂ ನೋಡಕ್ ಆಗ್ತಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಗೋವಿಂದರಾಯ, ಖಂಡೇರಾಯ ಸಾಮಾನ್ಯ ಮಾಮೂಲಿ ಸೈನಿಕರಂತೆ ಒಳಗೆ ಹೋಗಿ ಸುಖಾಸ್ ಹೋಗಿ, ಗೋವಿಂದರಾಯ ಹಿಂದೆ, ಖಂಡೇರಾಯ ಮುಂದೆ. ಖಂಡೇರಾಯ ಕೈಯಲ್ಲಿ ಕತ್ತಿ, ಮಮ್ಮದ ಘೋರಿ ಬೆನ್ನಿಗೆ ಆರು ಕುತ್ತಿಗೆ ಹಾಕ್ಬೇಕ್ರಿ. ಈ ಗೋವಿಂದರಾಯ ಯಾಕಂದ್ರೆ ಅವ್ನ ಹಿಂದೆ ಸಪೋರ್ಟ್ ಇವ್ರಿ. ಇದು ಫಿಲ್ಮ್ ಅಲ್ಲಪ್ಪ, ಹೀರೋ ಒಮ್ಮನ ಕೊಲ್ಲಾಕ್ರಿ. ಓಕೆ, ಆ ಕಾರಣಕ್ಕಾಗಿ ಗೋವಿಂದರಾಯ ಖಂಡೇರಾಯನ್ಗೆ ಸಪೋರ್ಟ್. ಹಿಂದ್ಗಡೆ ಯಾರಾದ್ರೂ ಬಂದು ಒಮ್ಮೆ ಚುಚ್ಚಿ ಬಿಟ್ರೆ ಗೋರಿ ಸೈನ್ಯದವರು. ಆ ಕಾರಣಕ್ಕಾಗಿ ಗೋವಿಂದರಾಯ ರಕ್ಷಣೆ ಪ್ರೊಟೆಕ್ಷನ್ ಕೊಡವ್ರಿ. ಖಂಡೇರಾಯ ಆ ಮಮ್ಮದ ಗೋರಿಯನ್ನ ಕೊಲ್ಲಲು ಸ್ಕೆಚ್ ಹಾಕವ್ರಿ. ಸೈನ್ಯ ಒಳಗೆ ಹೋಗಿಬಿಟ್ರಿ. ಮೊಹಮ್ಮದ ಗೋರಿ ಅವನ್ ಟೆನ್ಷನ್ ಒಳಗ ಅವನಿದ್ದ. ಎಷ್ಟು ಮಂದಿನಾರ ಕೊಲ್ಲುದ್ರಿ? 2 ಲಕ್ಷ ಜನ. ಒಬ್ರು ಇಬ್ರು ಕೊಲ್ಲೋದಂದ್ರೆ ಈಸಿ ಏನ್ರಿ ಅದು? 2 ಲಕ್ಷ ಜನರ ಕೊಲ್ಲೋದಂದ್ರ ಮಿಕ್ಕಿ ಹೋತ್ರಿ. ಅವನಿಗೂ ಹಂಗ ಸುಸ್ತಾಗೋದು, ಹಂಗೆ ಕೊಲ್ಲುದ್ರಿ. ಖಂಡೇರಾಯ ಸೊಕಾಸ್ ಕತ್ತಿಯನ್ನ ತಗೊಂಡು ಆ ಮಮ್ಮದ ಗೋರಿಯ ಕುದುರೆ ಹಿಂದ್ಗಡೆನೆ ಹೋದ ಹೋದ ಹೋದ. ಕೊನೆಗೆ ಕತ್ತಿ ತಗೊಂಡು ಇನ್ನೇನು ಹಾಕ್ಬೇಕನ್ನೋ ಅಷ್ಟರಲ್ಲಿ ಅದು ಅವನು ಇಷ್ಟೇ ನಿಂತು ಕತ್ತರಿಸೋನಲ್ರಿ. ಒಮ್ಮೆ ಕುದುರೆ ಹಿಂಗ್ ಹೋಗೋದು, ಒಮ್ಮೆ ಕುದುರೆ ಹಿಂಗ್ ಹೋಗೋದು, ತಪ್ಪಿ ಬಿಡುದ್ರಿ. ಕತ್ತಿ ಹೊಡ್ತಾ ಎರಡು ಮೂರು ಬಾರಿ ಮಿಸ್ ಆತ್ರಿ. ಕೊನೆಗೆ ಖಂಡೇರಾಯ, ಸಾರಿ, ಗೋವಿಂದರಾಯ ಖಂಡೇರಾಯ ಹಾಕಿ ಬಿಡು ಕತ್ತಿ ಅಂದ. ಅವನು ಸರಿಯಾಗಿ ಯಾಕೆ ನೋಡ್ಲಿಲ್ಲೋ ಕಬರ್ಗೇಡಿ. ರುಂಡಕ್ಕೆ ಹಾಕಿದ್ರೆ ಮಧ್ಯೆ ಇತಿಹಾಸ ಮುಗಿದೋಗುದ್ರಿ. ರುಂಡಕ್ಕೆ ಹಾಕಲಾರದೆ ಹಾಕೇ ಬಿಡೋದು. ಮೊಹಮ್ಮದ ಗೋರಿ ಏನು ಅಂತೇಳಿ ಹಿಂಗ್ ತಿರುಗಿ ನೋಡಿದ ಅಷ್ಟೇ ರೀ. ಬೆನ್ನಿಂಗ್ ತಿರುಗಿದ್ದರಿಂದ, ಖಂಡೆರ ಈ ಕಡೆ ಇದ್ದಿದ್ದರಿಂದ ಕತ್ತಿಯನ್ನ ಬೆನ್ನಿಗೆ ಹಾಕೇ ಬಿಟ್ಟ. ಮೊಹಮ್ಮದ ಗೋರಿ ಬೆನ್ನಿಗೆ ಕತ್ತಿ ಒಡತ ಬಿತ್ತು. ಬಿದ್ದಿದ್ದರಿಂದ ಎರಡು ಕೈಗಳಲ್ಲಿರುವ ಕತ್ತಿಗಳು ಹಾರಿ, ಯಾಕ ಕತ್ತಿಗಳನ್ನು ಹಾರಿ ಆ ಕುದುರೆ ಲಗಾಮು ಇಳ್ಕೊಂಡು ಅವನು ಎಷ್ಟರ ಮಟ್ಟಿಗೆ ಸ್ಪೀಡಾಗಿ ಓಡಿ ಹೋದಂದ್ರ ಸೈನ್ಯದಿಂದ ಸೈನ್ಯನೇ ದಿಕ್ಕ ಬರಾತ್ರಿ. ಟಕಕ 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 ಟಕ ಫುಲ್ ಸ್ಪೀಡ್ ಹೋತ್ರಿ. ಹೋಗ್ತಾ ಹೋಗ್ತಾ ರಕ್ತ ಸ್ರಾವ ಹೆಚ್ಚಾತು.
ಇಡೀ ರಕ್ತವು ಕುದುರೆ ಮೇಲೆ ಬಿದ್ದಿದ್ದರಿಂದ ಬಿಳಿ ಕುದುರೆ ಕೆಂಪು ಕುದುರೆ ಆತ್ರಿ. ರಕ್ತ ಎಲ್ಲವೂ ಸ್ರಾವವಾಗಿ ಇನ್ನೇನು ಗೋರಿ ಕುದುರೆ ಮೇಲಿಂದ ಬಿದ್ದು ಸಾಯುವ ಸಂದರ್ಭ ಬಂತು. ಸತ್ತಿದ್ರೂ ಮುಗಿದು ಹೋಗ್ತಿತ್ರಿ. ಆ ಇನ್ನೇನು ಕುದುರೆ ಲಾಸ್ಟಿಗೆ ಕುದುರೆ ಟಕ್ ಟಕ್ ಫಸ್ಟ್ ಟಿಕ್ ಟಕ್ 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 ಓಡ್ತದೆ. ಆಮೇಲೆ ಲಾಸ್ಟಿಗೆ ಟಕ್ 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 ಓಡ್ಬೇಕಾದ್ರೆ ಇನ್ನೇನು ಗೋರಿ ಲಗಾಮು ಬಿಟ್ಟು ಇನ್ನೇನು ಕೆಳಗೆ ಬೀಳ್ಬೇಕನ್ನುವಷ್ಟರಲ್ಲಿ ಅಲ್ಲಿನ ಗೋರ ಪ್ರಾಂತ್ಯದ ಒಬ್ಬ ಶ್ರೀಮಂತ ವರ್ತಕ ಅವನಿಂದನೇ ಎಲ್ಲೋ ಪ್ರಭುಗೆ ಏನೋ ಆಗಿದೆ ಅಂತೇಳಿ ಅವನ ಹಿಂದನೆ ಹೋಗಿ ಇನ್ನೇನು ಬೀಳ್ಬೇಕನ್ನುವಷ್ಟರಲ್ಲಿ ಕುದುರೆ ಮೂಲಕ ಬಂದು ಹಂಗೆ ಹಿಡ್ಕೊಂಡು ಕುದುರೆ ಮೇಲೆ ಹಾಕೊಂಡು ಹೋಗೇ ಬಿಟ್ಟ. ಜಸ್ಟ್ ಮಿಸ್, ಉಳ್ಕೊಂಡ್ಬಿಟ್ಟ. ಮಹಮ್ಮದ ಘೋರಿ ಮೊದಲನೇ ತರಾಯಿನಿ ಯುದ್ಧದಲ್ಲಿ ಬದುಕುಳಿದು ಬಿಟ್ಟ. ಇಲ್ಲಿ ಏನಾದ್ರೂ ಸತ್ತು ಹೋಗಿದ್ರೆ ಮಧ್ಯದ ಇತಿಹಾಸ ಇಲ್ಲಿಗೆ ಮುಗಿದ್ರಿ. ಸೇಮ್ ಪ್ಲೇಸ್, ಸೇಮ್ ಎವ್ರಿಥಿಂಗ್, ಎಲ್ಲ ರಾಜರು ಎಲ್ಲವೂ ಸೇಮ್, ಆದ್ರೆ ಈ ನಂಬರ್ ಮಾತ್ರ ಎರಡು. ಏನ್ರಿ ನಂಬರ್ 2, ಎರಡನೇ ತರಾಯಿನಿ ಯುದ್ಧ. ಎರಡನೇ ತರಾಯಿನಿ ಯುದ್ಧದಲ್ಲಿ ಸೇಮ್ ಎವ್ರಿಥಿಂಗ್ is same, ಆದ್ರೆ ಇಲ್ಲಿ ರಿವರ್ಸ್ ಆಗ್ತದ್ರಿ. ಮಹಮ್ಮದ್ ಘೋರಿ ವರ್ಸಸ್ ಪೃಥ್ವಿರಾಜ್ ಚೌಹಾಣ್. ಆದ್ರೆ ಈ ಬಾರಿ ಎರಡನೇ ತರೈನಿ ಯುದ್ಧದಲ್ಲಿ ಮಹಮ್ಮದ ಘೋರಿಗೆ ಒಬ್ಬ ದಂಡನಾಯಕ, ಸೇನಾಧಿಪತಿ, ಒಬ್ಬ ಪವರ್ಫುಲ್ ಮನುಷ್ಯ ಸಿಕ್ಕವನು ಯಾರಂತಂದ್ರ that is Mohammad ಗೋರಿಯ ಗುಲಾಮ ಆರ್ ಸೇವಕ, ಅವನ ಅಳಿಯ ಕುತುಬುದ್ದೀನ್ ಐಬಕ. ಕುತುಬುದ್ದೀನ್ ಐಬಕ ಈ ಯುದ್ಧದ ಮುಖ್ಯ ರೂವಾರಿ ವಹಿಸ್ಕೊಂಡ್ರಿ. 6 ತಿಂಗಳವರೆಗೆ ಮಹಮ್ಮದ ಗೋರಿ ಮೀನ್ಸ್ ಕೋಮಾ ಒಳಗೆ ಹೋಗಿತ್ರಿ. 6 ತಿಂಗಳ ನಂತರ ಎಚ್ಚರವಾತ್ರಿ ಮೊಹಮ್ಮದ್ ಗೋರಿಗೆ. ಸತ್ತೋಗಿದ್ರೆ ಮುಗಿದು ಹೋಗಿತ್ತು. 6 ತಿಂಗಳ ನಂತರ ಬಂದ ಮೊಹಮ್ಮದ ಘೋರಿ ಕುತುಬುದ್ದೀನ್ ಐಬಕನನ್ನ ತನ್ನ ಸೇನಾನಿಯಾಗಿ ನೇಮಿಸಿಕೊಂಡು ಈ ಸೇನೆ ನೇತೃತ್ವನೇ ಐಬಕ್ ಕೊಟ್ರಿ. ಐಬಕ್ ಗೋರಿ ಹೇಳಿದ್ರೆ ಐಬಕ, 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 ದಯವಿಟ್ಟು ನೀ ಏನ್ ಮಾಡ್ತಿ ಗೊತ್ತಿಲ್ಲ ಮಗ, ಸೈನ್ಯದಲ್ಲಿ ನನಗಿಬ್ಬರು ನನಗೆ ಕತ್ತಿ ಏಟು ಕೊಟ್ಟವರಿದ್ದಾರೆ, ಅವರಿಬ್ಬರು ರುಂಡ ಹಾರಬೇಕು ಅಂತೇಳಿ. ಸೇಮ್ ಸಿಚುವೇಶನ್ ರೀ. ಆದ್ರೆ ಐಬಕ್ ಯಾವತ್ತಿಗೂ ಅವನು ಸೇನಾಧಿಪತಿ ತರ ಕಾಣಲಿಲ್ಲ. ಮಾಮೂಲಿ ಸೈನ್ಯದಂತೆ ಸೈನ್ಯದ ಸೆಂಟರ್ ಒಳಗೆ ಇದ್ರಿ.
ಸೈನ್ಯದ ಮಧ್ಯಭಾಗದಲ್ಲೇ ಇದ್ದ. ಯಾಕಂದ್ರೆ ರಾಜನ ಅಕ್ಕಪಕ್ಕದಲ್ಲಿದ್ರೆ ಕಾನ್ಸಂಟ್ರೇಷನ್ ಆಗ್ಬಿಡವ್ರಿ, ಇವ್ರಿ ಅಂತೇಳಿ ಫೋಕಸ್ ಆಗ್ಬಿಡುದ್ರಿ. ಆ ಕಾರಣಕ್ಕಾಗಿ ಸೈನ್ಯದ ಮಧ್ಯಭಾಗ ಒಳಗೆ ನಿಂತಿದ್ದ. ಇದೊಂದು ಪ್ಲಸ್ ಪಾಯಿಂಟ್. ಆದ್ರೆ ಐಬಕ ಅದ್ಭುತವಾಗಿರ್ತಕ್ಕಂಥ ಒಂದು ಗುರಿಯನ್ನು ಹೊಂದಿದವ್ರಿ. ಕುದುರೆ ಓಡಿಸೋದ್ರಲ್ಲಿ ಭಾರತದಲ್ಲಿ ಅವನನ್ನು ಮೀರಿಸುವಂತ ರಾಜನೇ ಇಲ್ಲ. ಕುದುರೆನೇ ಎರಡು ಗಾಲಿನಲ್ಲಿ ಓಡಿಸವ್ರಿ. ಬೈಕ್ ನೀವು ಸ್ಟಂಟ್ ಹೆಂಗ್ ಮಾಡ್ತಾರಂಗ್ರಿ, ಅಷ್ಟರ ಮಟ್ಟಿಗೆ ಪವರ್ಫುಲ್. ಭಾರತದಲ್ಲಿ ಅವನನ್ನು ಮೀರಿಸೋ ಗಂಡೇ ಇಲ್ಲ, ಇಂದಿಗೂ ಇಲ್ಲ. ಅಷ್ಟು ಪವರ್ಫುಲ್ ಮನುಷ್ಯ ಕುತುಬುದ್ದೀನ್ ಐಬಕ್. ಕೊನೆಗೆ ಕುದುರೆ ಮೇಲೆ ಬಿದ್ದೆ ಸತ್ರಿ. ಓಕೆ, ಈ ಕಾರಣಕ್ಕಾಗಿ ಎರಡನೇ ತರೈನಿ ಯುದ್ಧದಲ್ಲಿ ಎಲ್ಲವೂ ಸೇಮ್. ಆದ್ರೆ ಮೊಹಮ್ಮದ ಗೋರಿ 15,000 ಮೀಸಲು ಸೇನಾಪಡೆ ತಂದಿದ್ದ, 1,20,000 ಸೈನ್ಯ ತಂದಿದ್ರಿ ಈ ಬಾರಿ ಸೇಮ್. ಆದ್ರೆ ಕುತುಬುದ್ದೀನ್ ಐಬಕ್ ಮಾತ್ರ ಸೈನ್ಯದ ಮಧ್ಯಭಾಗದಲ್ಲೇ ಇದ್ದಿದ್ದರಿಂದ ಸೇಮ್ ಹೋದ ಬಾರಿ ಖಂಡರಾಯ ಗೋವಿಂದ್ರ ಹೆಂಗ ಹೋಗಿ ನಾನು ಮೊಹಮ್ಮದ್ ಗೋರಿ ಹೇಳಿದ್ರೆ ಐಬಕ್, ನಾನು ಕಾಮನ್ ಆಗಿ ಸೈನ್ಯದಲ್ಲಿ ಬರುತ್ತೇನೆ, ಸೈನಿಕರನ್ನ ಕೊಲ್ಲಲು ಯತ್ನಿಸುತ್ತೇನೆ, ಅವರಿಬ್ಬರು ಮಕ್ಕಳು ಮತ್ತೆ ಬರುತ್ತಾರೆ, ಆವಾಗ ಬಂದಾಗ ನೀನು ಅವರಿಬ್ಬರು ಸ್ಕೆಚ್ ಹಾಕ್ಬೇಕಂತೇಳಿ ಇವ್ರು ಸ್ಕೆಚ್ ಹಾಕೊಂಡು ಬಂದಿದ್ರಿ ಗೋರಿ. ಸೇಮ್ ಸೇಮ್ ಹೆಂಗ ಸೈನ್ಯ ಬಂತು, ಇತ್ತ ಸಾಯಕತ್ರು. ಸೇಮ್ ಮೊಹಮ್ಮದ್ ಗೋರಿ ಸೈನ್ಯದೊಳಗೆ ಬಂದ, ಕೊಲ್ಲಲು ಬೀಜಿ ಆದ. ಆದ್ರೆ ಇನ್ನೇನು ಮೊಹಮ್ಮದ ಗೋರಿನ ಕೊಲ್ಲು ಸಂದರ್ಭ ಎದುರಾಗ್ಬೇಕು, ಇನ್ನೇನು ಗೋರಿನ ಸಮೀಪನೂ ಹೋಗಿರ್ಲಿಲ್ಲ ಇವರಿಬ್ರು. ಗೋರಿ ಸಮೀಪ ಹೋಗ್ಬೇಕಾದ್ರೆ ಐಬಕ ಕುದುರೆನ ಹಿಂಗ ಒಬ್ಬ ವಿದ್ವಾಂಸ ಹೇಳ್ತಾನ್ರಿ ಇಸಾಮಿ ಅಂತೇಳಿ, ಆ ಕುದುರೆನೆ ಲಗಾಮನ್ನ ಬಿಟ್ಟು ಕುದುರೆ ಎಷ್ಟರ ಮಟ್ಟಿಗೆ ಧೂಳಿ ಎಬ್ಬಿಸ್ತಂದ್ರೆ ಇಡೀ ಸೈನ್ಯದಲ್ಲೇ ಧೂಳು ಎಬ್ಬಿಸ್ತತ್ರಿ. ಯಾರಿಗೂ ಕಣ್ಣಿನಲ್ಲೇ ಮಣ್ಣು ಬೀಳುವಂತ ಪರಿಸ್ಥಿತಿ ಆತತ್ರಿ. ಅಷ್ಟರ ಮಟ್ಟಿಗೆ ಧೂಳು ಎಬ್ಬಿಸಿದ್ದರಿಂದ ಆ ಸೈನ್ಯದ ರಣರಂಗದಲ್ಲಿ ಕುತುಬುದ್ದೀನ್ ಐಬಕ ಖಂಡೇರಾಯನ ರುಂಡ ಹಾರಿಸಿ ಗೋವಿಂದರಾಯನ ಹೊಟ್ಟೆಗೆ ಬರ್ಚಿಯನ್ನು ಚುಚ್ಚಿದ್ದರಿಂದ ಗೋವಿಂದರಾಯನ ಬರ್ಚಿಗೆ ಚುಚ್ಚಿ ಗೋವಿಂದರಾಯನ ಹೆಣ ಎತ್ತಿ ಬಿಟ್ರಿ. ಹಿಂಗ ಖಂಡೇರಾಯನ ರುಂಡನ ಹಾರಿಸ್ಬಿಟ್ರಿ. ಕುತುಬುದ್ದೀನ್ ಐಬಕ್ ಒಂದೇ ವರ್ತದಲ್ಲಿ 2 ವಿಕೆಟ್ ರೀ. ಇಬ್ಬರು ಸ್ಪಾಟ್ ಔಟ್ ಆಗಿದ್ದರಿಂದ ಗೋರಿ ಗೆದ್ದೇ ಬಿಟ್ಟ. ಪೃಥ್ವಿರಾಜ್ ಚೌಹಾಣ್ ಎರಡು ಎಣಗಳನ್ನು ನೋಡಿ ಓಡಾಡರು ಓಡಾಡಬೇಕಿಲ್ರಿ ಕಬ್ಬರ್ಗೇಡಿ, ರಣರಂಗದಿಂದಲೇ ಓಡಿ ಹೋಗ್ಬಿಟ್ರಿ ಅವನು. ಗೋರಿ ಗೆದ್ದು 40 ಮೈಲಿ ದೂರದವರೆಗೆ ಸೈನ್ಯನ ಬೆನ್ನತ್ಕೊಂಡು ಹೋದ್ರಿ. ಪೃಥ್ವಿರಾಜ್ ಚೌಹಾಣನ ಸೈನ್ಯ ಹುಡುಕಿ ಹುಡುಕಿ ಕೊಂದರ್ರಿ ಗೋರಿ ಸೈನ್ಯ. ಕೊನೆಗೆ ಪೃಥ್ವಿರಾಜ್ ಚೌಹಾಣನು ಸೆರೆ ಸಿಕ್ಕ. ಅವನನ್ನ ಸೆರೆ ಹಿಡಿದು ಮಹಮ್ಮದ ಗೋರಿ ಕೈ ಕಾಲು ಕಟ್ಟಿ ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರಿಸಲು ಪ್ರಯತ್ನಿಸಿದ್ದೇ ಆದರೂ ಪ್ರಾಣ ಹೋದ್ರೂ ನಾನು ಇಸ್ಲಾಂ ಧರ್ಮ ಸ್ವೀಕರಿಸಂಗಿಲ್ಲ ಅಂತೇಳಿ ಪಟ್ಟು ಹಿಡಿದಿದ್ದರಿಂದ ಮಹಮ್ಮದ ಗೋರಿ ಪೃಥ್ವಿರಾಜ್ ಚೌಹಾನನ ಶಿರಚ್ಛೇದನ, ರುಂಡವನ್ನ ಕತ್ತರಿಸಿ, ಚರ್ಮವನ್ನ ಸುರಿದು, ಉಪ್ಪು ಮತ್ತು ಖಾರದ ದ್ರಾವಣವನ್ನ ಸುರಿದು ಹಚ್ಚಿ ದೆಹಲಿಯ ಹೆಬ್ಬಾಗಿಲಿಗೆ ಕಟ್ಟಿಬಿಟ್ರಿ. ಪೃಥ್ವಿರಾಜ್ ಚೌಹಾನನ ರುಂಡ ಮತ್ತು ಮುಂಡವನ್ನ ದೆಹಲಿಯ ಹೆಬ್ಬಾಗಿಲಿಗೆ ಕಟ್ಟಿ, ಇದು ಭಾರತಕ್ಕೆ ನಾನು ಕೊಡುವ ಸಣ್ಣ ಉಡುಗೊರೆ. ಎಂತ ಮಾತು ನೋಡ್ರಿ. ಮಹಮ್ಮದ ಘೋರಿ ಪೃಥ್ವಿರಾಜ್ ಚೌಹಾನನ ರುಂಡ ಮತ್ತು ಮುಂಡವನ್ನ ಇದು ದೆಹಲಿ ಭಾರತಕ್ಕೆ ಕೊಡುವ ಸಣ್ಣ ಉಡುಗೊರೆ ಅಂತೇಳಿ ಕೊಟ್ಟು ದೆಹಲಿಯಲ್ಲಿ ತನ್ನ ಸಾಮ್ರಾಜ್ಯವನ್ನ ಸ್ಥಾಪಿಸಿದ. ಆದ್ರೆ ಅದರ ಪ್ರಾಂತ್ಯಾಧಿಕಾರಿಯನ್ನಾಗಿ ಕುತುಬುದ್ದೀನ್ ಐಬಕನನ್ನ ನೇಮಕ ಮಾಡಿದ. ಪ್ಲೀಸ್ ಮರಿಬಾರ್ದ ಪಾಪ. ದೆಹಲಿ ಪ್ರಾಂತಾಧಿಕಾರಿ ಯಾರೇ? ಕುತುಬುದ್ದೀನ್ ಐಬಕ್.